ಏನ್ ತಿಮ್ಮಿ, ಎತ್ಲಗೊಂಟೆ?
ಏ ಸಾರು ಒಗ್ಗರಣೆಗೆ ಕರಿಬೇವಿರ್ಲಿಲ್ಲ, ಅದಕ್ಕೆ ಲಕ್ಷ್ಮಕ್ಕನ ಮನೆ ಹತ್ರ ಇದೆ ಗಿಡ, ಹೋಗಿ ಸ್ವಲ್ಪ ಇಸ್ಕೊಂಡ್ ಬರೋಣ ಅಂತ ಹೋಗ್ತಿದ್ದೆ ಕಣಕ್ಕ.
ಹೋಗಿವಂತೆ ಬಾ, ಕೂತ್ಕೋ.
ನೀನೇನು ಮಾಡಿದ್ದೆ ಅಕ್ಕ ಅಡುಗೆಗೆ?
ಏ ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೆ ಕಣಕ್ಕ.
ಏ ಉಪ್ಪಿಟ್ಟು ನಮ್ಮ ಮನೇಲಿ ಮಾಡಿದ್ರೆ ಅಷ್ಟೇ ಮತ್ತ, ತಿನ್ನಲ್ಲ ಯಾರು. ಹಾಂ, ಮಾಡಿಟ್ಟಿದ್ದು ಹಂಗೆ ಇರುತ್ತೆ ಸಂಜೆವರೆಗೂ. ಅಮ್ಮ, ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ.
ಸರಿ ಆಯ್ತು ಕಣವ್ವ, ಬಾಕ್ಸ್ ಹಾಕಿದ್ದೀನಿ, ಮರೆದೆಲ್ಲ ತಿನ್ನು ಮತ.
ಸರಿ ಆಯ್ತು ಕಣಮ್ಮ, ಬರ್ತೀನಿ.
ತಿಮ್ಮಿ, ಏ ತಿಮ್ಮಿ, ಅದೇನೇ ಗಿರ್ಜಕ್ಕನ ಮಗಳು ಲತಾ ಅವಳಲ್ಲ, ಅದ್ಯಾರೋ ಹುಡುಗನ ಮೆಚ್ಕೊಂಡವಳಂತೆ, ಹೌದಾ?
ಹೌದಂತಕ್ಕ, ನಂಗೂ ವಿಚಾರವ ಸಾಕು ಹೇಳ್ತಿದ್ಲು ನಿನ್ನೆ. ಅದೇನೋ ಮೊನ್ನೆ ಪಾರ್ಕಿಗೆ ಹೋಗಿದ್ರಂತೆ, ಅಲ್ಲೇ ಸಿಕ್ಕಾಕೊಂಡಿದ್ರಂತವ. ನಮ್ಮ ಸುರೇಶ ಅವನಲ್ಲ, ಅವನೇ ನೋಡಿದಂತಕ್ಕೋ. ಹಾಂ
ಹೌದು, ನಮ್ಮ ಚಾರು ನೋಡವ್ವ, ಮನೆ ಆಯಿತು ಕಾಲೇಜ್ ಆಯಿತು ಹಂಗವಳೆ, ಯಾರ ಸವಾಸಕ್ಕೂ ಹೋಗಲ್ಲ, ಅಷ್ಟು ಭಯ ಇದೆ ನಮ್ಮ ಮೇಲೆ ಅವಳಿಗೆ. ಈ ಗಿರ್ಜಮ್ಮ ಸರಿ ಇಲ್ಲ ಕಣ್ತಕ್ಕೋ, ಮೊದಲಿಗೆ ಆಕೆಗೆ ಮುಂಚೆಯಿಂದಾನು ಬುದ್ಧಿ ಸರಿಯಾಗಿ ಕಲಿಸಿದ್ರೆ ಯಾಕೆ ಹಿಂಗೆ ಮಾಡಾಳು ಈಗ?
ಅಲ್ಲಿಂದ ಕಾಲ್ ಮಾಡ್ತಿದ್ದೆ, ಯಾಕೆ ಪಿಕ್ ಮಾಡಲಿಲ್ಲ? ಏ ಅಮ್ಮ ಇದ್ರು, ಅದಕ್ಕೆ ಕಾಲ್ ಪಿಕ್ ಮಾಡೋಕ್ಕಾಗ್ಲಿಲ್ಲ. ಸರಿ, ಇವತ್ತು ಮೂವಿಗೆ ಹೋಗೋಣ ಚಾರು? ಮತ್ತೆ ಕಾಲೇಜ್? ಏ ಇವತ್ತು ಬಂಕ್ ಮಾಡು, ನನಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ? ಸರಿ ಆಯ್ತು ಬಾ ಹೋಗೋಣ. Good girl, love you Charu. Love you too Santosh. ಅದು ಅಕ್ಕ, ಅದು ಸರಿಯ ಮತ.
ಏನೋ ಕಾಲೇಜ್ಗೆ ಸರಿಯಾಗಿ ಹೋಗಲ್ವಂತೆ, ಅಲ್ಲಿ ಇಲ್ಲಿ ಸುತ್ತಾಡೋಕೆ ಹೋಗ್ತಾಳಂತೆ. ಹಾಂ
ಹ್ಞೂ ಕಣಕ್ಕ, ಆದರೂ ಭಾಳ ಕೆಟ್ಟೋಗಳು ಬಿಡು ಆ ಹುಡುಗಿ ಅಂತ. ಹಾಂ
ಒಂಚೂರು ಸಂಸ್ಕಾರ ಇಲ್ಲ ಅಂತೀನಿ, ಬರೀ ಹುಡುಗ್ರ ಜೊತೆ ಅಡ್ಡಾಡತೆಯ. ಅದಕ್ಕೆ ನಮ್ಮ ಚಾರುಗೆ ಹೇಳಿದ್ದೀನಿ, ಆಕೆ ಜೊತೆ ಮಾತು ಗೀತ್ ಮಾತಾಡಿಯವ, ನಿನ್ನ ಪಾಡಿಗೆ ನೀನು ಕಾಲೇಜಿಗೆ ಹೋಗಿ ಬರಬೇಕು ಅಷ್ಟೇಯಾ ಅಂತವ.
ಹೌದು ಕಣ್ತಕೋ, ಸರಿಯಾಗಿ ಹೇಳಿಯ, ಹೆಂಗ್ ಬೇಕು ಹಂಗೆ ಬೆಳಿತಾವಳು ಅವಳಂತೂ. ಹಾಂ, ನಮ್ಗೆ ಯಾಕೆ ಬೇಕು ಬಿಡು ಅವ್ರ ಸಮಾಚಾರವ, ಯಾರಿಗೂ ಹೇಳ್ಬೇಡ ಮತ್ತ. ಒಲಿ ಮೇಲೆ ಸಾರಿಗೆ ಇಟ್ಟಿದ್ದೀನಿ, ಬರ್ತೀನಿ.
ಗಿರ್ಜಕ್ಕ, ಗಿರ್ಜಕ್ಕ.
ಏನು ಬೋರಿ ಈ ಕಡೆ ಆಯ್ತಾ ಕೆಲಸ?
ಆಯಿತು ಕಣಕ್ಕ, ಏನು ಮನೆ ಕಡೆ ಬಂದೇ ಇಲ್ಲ? ನಾನು ಕೆಲಸ ಎಲ್ಲ ಮುಗಿಸಿ ಈಗ ಬಂದನವ. ಇತ್ಲಾಗೆ ಯಾಕೋ ಗಿರ್ಜವ್ವ ಬಂದಿಲ್ವಲ್ಲ ಮನೆ ಹತ್ರ, ಹೋಗಿ ಬರೋಣ ಅಂತ ಬಂದೆ, ನೀನಂತೂ ಬರಲ್ಲ.
ಏ ಮನೇಲಿ ಕೆಲಸ ಆಗ ಹುಡುಗರು ಶಾಲೆ ಕಲಿತವ್ರೆ, ಅವ್ರಿಗೆ ಬೆಳಿಗ್ಗೆ ತಿಂಡಿ ಎಲ್ಲ ಮಾಡ್ಕೊಡ್ಬೇಕಲ್ಲವ, ಎಲ್ಲ ಕೆಲಸ ಹಂಗೆ ಆಗೋಯ್ತದ. ಮುಂಜಾನೆ ಎದ್ರೆ ಸಂಜೆ ಗಂಟ ಮಾಡೋದೆಯ. ಹಾಂ
ಹ್ಞೂ ಅದು ಸರಿಯಾ. ಮತ್ತ ಲತಾ ಹೋದ್ಲಾ ಕಾಲೇಜ್ಗೆ?
ಹ್ಞೂ, ಬೆಳಿಗ್ಗೆ ಎಂಟು ಗಂಟೆಗೆ ಹೋಗ್ತಾಳೆ ಆಕಿನೂ. ನಮ್ಮೂರಲ್ಲಿ ಬಸ್ಗೆನೆ ಹಿಂಸೆ ಅಲ್ಲವಾ, ಅದಕ್ಕೆ ಸ್ವಲ್ಪ ಬೇಗನೆ ಕಳಿಸ್ತೀನಿ ನಾನೇ.
ನಮ್ಮ ನಮ್ಮ ಚಾರು ಒಂಬತ್ತು ಗಂಟೆಗೆ ಹೋಗ್ತಾಳೆ, ಕರೆಕ್ಟ್ ಟೈಮ್ಗೆ ಹೋಗ್ತಾಳೆ ನಮ್ಮ ಚಾರು. ಅವಳು ಅದೇ ಬಸ್ಗೆ ತಾನೇ ಹೋಗೋದು ಲತಾ?
ಹ್ಞೂ, ಸ್ವಲ್ಪ ಬೇಗನೆ ಕಳಿಸ್ತೀನವ ನಾನೇಯ. ಆ ಬಸ್ ಮಿಸ್ ಆದರೆ ಮತ್ತೆ ಮೂರು ಗಂಟೆಗೆ ಆ ಕಾಲೇಜೆಲ್ಲ ರಜೆ ಮಾಡ್ಕೊಂಡು ಮನೆಯಲ್ಲೇ ಕುತ್ಕೋಬೇಕಾಗ್ತದೆ, ಅದಕ್ಕೆ ಬೇಗನೆ ಸ್ವಲ್ಪ ಕಳಿಸ್ತೀನಿ.
ಹ್ಞೂ ಅಣ್ಣ ಎಲ್ಲಿ ಕಾಣಿಸ್ತಾ ಇಲ್ಲ?
ಏ ಹೊಲಕ್ಕೆ ಹೋಗ್ಯಾರ, ಅದೇ ನಾ ರಾಗಿ ನಾಟಿ ಮಾಡಬೇಕು, ಅದಕ್ಕೆ ಟ್ಯಾಕ್ಟ್ರಿ ಏನೋ ಓಡಿಸ್ತಿದಾರಂತ. ನಾನು ಹೋಗ್ಬೇಕೀಗ ಊಟ ಗೀಟ ತಗೊಂಡು.
ಮತ್ತೆ ಆ ತಿಮ್ಮಿ ಇದ್ದಾಳಲ್ಲ ಅಕ್ಕ, ಅವಳು ಲತನ್ ಬಗ್ಗೆ ಏನೋ ಹೇಳ್ತಿದ್ಲು ಕಣವ.
ತಿಮ್ಮಿನ ಏನಂತ?
ಎಲ್ಲತ್ತ ಸರಿಯಾಗಿ ಕಾಲೇಜ್ಗೆ ಹೋಗಲ್ವಂತೆ, ಎಲ್ಲೋ ತಿರ್ಗಾಡಕ್ಕೆ ಹೋಗ್ತಾಳಂತೆ, ಯಾರನ್ನೂ ಮೆಚ್ಕೊಂಡವಳಂತೆ, ಹಂಗೆ ಹಿಂಗೆ ಅಂತವ. ಆಕಿ ಮಾತು ಕೇಳೋಕ್ಕಾಗಲಿಲ್ಲ ಕಣಕ್ಕ ನೋಡು.
ಹಂಗನ್ಲ ಆಕಿ ಆಕಿ ಏನ್ ನೋಡಿಲ್ಲಂತೆ ನನ್ನ ಮಗಳ ಬಗ್ಗೆಯ? ಆಕಿಗೆ ಮಾಡ್ತೀನಿ ನೋಡಿ ಇವತ್ತು, ಬಾಗ್ಲಲ್ಲಿ ನಿಂತ್ಕೊಂಡು ಹಾಕ್ತೀನಂತವ. ಇನ್ ಮುಂದೆ ಸುದ್ದಿಗೆ ಬರಬಾರ್ದು. ಹಾ.
ಮತ್ತೆ ನಾನು ಹೇಳ್ದೆ ಅಂತ ಹೇಳ್ಬಿಡವ ಆಕಿ ಮುಂದೆ.
ಏ ಥೋ, ನಾನು ಯಾಕೆ ನಿನ್ ಮೇಲೆ ಹೇಳಿ ಕಣಕ್ಕ? ನೋಡಕ್ಕ ಮತ್ತ ಓದೋ ಹುಡುಗಿ ಬಗ್ಗೆ ಹೆಂಗ್ ಹೇಳಿದಳ ಆಕಿ?
ಹೌದವ್ವ, ನಾವಂತೂ ಯಾರ ಬಗ್ಗೆನೂ ಮಾತಾಡಲ್ಲ, ನಮ್ಮ ಮಕ್ಕಳಂತೆ ಅವರು ಅಂತ ಭಾವಿಸ್ತೀವಿ. ಆಕೆ ನೋಡು ಹೆಂಗೆಲ್ಲ ಮಾತಾಡ್ತಾಳೆ. ಥೋ, ಆದರೂ ನನಗೆ ಕೇಳೋಕ್ಕೆ ಆಗಲಿಲ್ಲ ಅವಳ ಮಾತನ್ನ.
ಎಲ್ರಿಗೂ ನಿನ್ ಮನ್ಸೇ ಇರ್ಬೇಕಲ್ಲವ ಬೋರಕ್ಕ.
ಸರಿ ಅಕ್ಕ, ಟೈಮ್ ಆಯಿತು, ನಮ್ಮವನು ಬಂದಾನ, ಏನೋ ಕಾಪಿ ಗಿಪಿ ಮಾಡಿಕೊಡ್ತೀನಿ ಅತ್ಲಗೆ, ಬರ್ತೀನಿ. ಮತ್ತೆ ಹೇಳ್ಬೇಡ ಆಕಿ ಹತ್ರ ನಾನು ಹೇಳ್ದೆ ಅಂತವ. ಹಾಂ.
ಅದ್ಯಾವ ನನ್ ಸೌತಿ ನನ್ ಮಗಳ ಬಗ್ಗೆ ಮಾತಾಡೋಳು? ನಾವೇ ಮಳೆಗಾಳಿ ಅಂತ ನೋಡ್ದೆ ಕಷ್ಟಪಟ್ಟು ಸಾಕ್ತಾ ಇದೀವಿ, ಹೂ ಹೂ ನೋಡ್ಕೊಂಡಂಗ್ ನೋಡ್ಕೊಳ್ತಾ ಇದೀವಿ. ಮಾತಾಡೋರ್ಗೇನೆ ಗೊತ್ತು ಬಿದ್ರೇರ? ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಇಂಥ ಬಾಳ ಬಾಳೋದ್ಕಿಂತ ಹೋಗಿ ಸಾಯ್ರೆ ಗರ್ತೀರ. ಇನ್ ಮುಂದೆ ನಂದಾಗ್ಲಿ ನನ್ನ ಮಕ್ಳ ಬಗ್ಗೆ ಆಗ್ಲಿ ಮಾತಾಡಿದ್ರೆ ಬಂದು ಏನ್ ಮಾಡ್ತೀನೋ ಗೊತ್ತಿಲ್ಲ ಮುಂಡೇರ. ಥೂ, ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಹಾ, ನನ್ನ ಬಗ್ಗೆ ಮಾತಾಡ್ತಾರೆ, ನನ್ನ ಮಕ್ಳ ಬಗ್ಗೆ ಮಾತಾಡ್ತಾರೆ. ನನ್ನ ಸುದ್ದಿಗೆ ಬರ್ರಿ ಇನ್ಮೇಲಿಂದ, ನಿಮಗೈತೆ ನಿಮಗೆ. ಹಾ, ಮಾಡಕ್ಕೇನ್ ಕ್ಯಾಮೆ ಇದೆ ನಿಮ್ಗ? ಅವ್ರಿವ್ರ ಬಾಗ್ಲಲ್ಲಿ ಕೂರೋದು ಮಾತಾಡೋದು, ಅವ್ರಿವ್ರ ಬಾಗ್ಲಲ್ಲಿ ಕೂರೋದು ಮಾತಾಡೋದು, ಬರೀ ಇಂಥವೇ ಇಂಥವೇ ಮಾಡೋದು ನೀವು. ಥೂ ನಿಮ್ಮ. ಇನ್ ಮುಂದೆ ಬರ್ರಿ ನಮ್ಮ ಬಾಗ್ಲಿಗೆ, ಇದೆ ನಿಮ್ಗೆ. ಹಾ, ನಮ್ಮ ಮುಂದೆ ಒಂದು ಮಾತಾಡ್ತೀರಾ, ಅಲ್ಲೊಂದು ಮಾತಾಡ್ತೀರಾ ಮುಂಡೇರ. ನಿಮಗೇನ್ ಬಂದಿದೆ ನಿಮಗೆ ಬರಬಾರ್ದು. ಇನ್ ಮುಂದೆ ನಮ್ಮ ಮಕ್ಳು ಸುದ್ದಿಗೆ ಬನ್ನಿ, ನಿಮಗೆ ಮಾಡ್ತೀನಿ ನೋಡ್ರಿ ನಿಮಗೆ. ನೀವೇ ನೋಡ್ತಾ ಇದ್ದೀರಾ? ನಿಮ್ಮೂರಲ್ಲೂ ಹಿಂಗೇನಾ? ಕಮೆಂಟ್ ಮಾಡಿ ಮತ್ತ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಗಂಟೆನೂ ಹೊಡೆದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ರಪ್ಪ. ಬರ್ಲಾ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.